ಮಾನವೀಯ ಸ್ನೇಹಿತರ ಒಕ್ಕೂಟದ ಈ ವಾಟ್ಸಪ್ ಗ್ರೂಪಿನ ವತಿಯಿಂದ ನಡೆಸುವಂತ ಮೂರನೇ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇದು. ಆಹ್ವಾನಿತ ಎಲ್ಲ ಅತಿಥಿಗಳೇ, ಮಕ್ಕಳೇ, ಅಡ್ಮಿನ್ ಬಳಗ ಮತ್ತು ನಮ್ಮೆಲ್ಲ ಪ್ರತಿನಿಧಿಗಳೇ, ದೂರದ ಊರುಗಳಿಂದ ಬಂದು ನಮ್ಮನ್ನು ಸಹಕಾರ ನೀಡ್ತಿರುವ ಎಲ್ಲ ತಾಯಂದಿರೇ, ಬಂಧುಗಳೇ, ನನಗೆ ಏನು ಮಾತಾಡಲಿಕ್ಕೆ ಬಿಡದೆ ಪ್ರತಿಯೊಂದನ್ನು ನನ್ನ ಆತ್ಮೀಯ ಮಿತ್ರರಾದ ರಶೀದ್ ಕೊರೋತ್ರವರು ಹೇಳಿದ್ದಾರೆ. ಹಾಗಾಗಿ ನನಗೆ ಸ್ವಲ್ಪ ಕೆಲಸ ಕಮ್ಮಿಯಾಗಿದೆ. ಒಂದು ಸ್ವಲ್ಪ ಉಳಿಕೆ ಇತ್ತು, ಅದನ್ನ ದಿವ್ಯಾ ಮೇಡಮ್ ಕವರ್ ಮಾಡಿದ್ರು. ಆಮೇಲೆ ಒಂದು ಸ್ವಲ್ಪ ಇನ್ನೊಂದು ಸ್ಟೆಪ್ ಬರೆದಿಟ್ಟಿದ್ದೆ, ಅದನ್ನು ನಮ್ಮ ME sir ಕೂಡ ಕವರ್ ಮಾಡಿದ್ರು. ನನಗೆ ಹೇಳಲಿಕ್ಕೆ ಏನು ಇಲ್ಲದಂಗೆ ಮಾಡಿಕೊಟ್ಟಂತ ಅವರಿಗೆ ನಾನು ಫಸ್ಟ್ thanks ಹೇಳ್ತಾ ಇದ್ದೀನಿ. ಆದರೂ ಈ ಒಂದು ಒಕ್ಕೂಟದ ಅಧ್ಯಕ್ಷ ಸ್ಥಾನದಲ್ಲಿ ನಿಂತು ನನ್ನ ಕರ್ತವ್ಯವನ್ನ ನಾನು ಹೇಳಬೇಕಾಗುತ್ತೆ. ಮೊಟ್ಟ ಮೊದಲು ಈ 40 ಮಕ್ಕಳನ್ನ ಆಯ್ಕೆ ಮಾಡಿದಂತಹ ಆಯ್ಕೆ ಸಮಿತಿಯ ಅಧ್ಯಕ್ಷರಾದ ದಿವ್ಯಾ ಮೇಡಮ್ ರವರೇ, ಆ ತಂಡದ ನಿಯಾಜ್ ಬೈರವರೇ, ಅನಿಲ್ ಕುಮಾರ್ ಅವರೇ, ಕವಿತಾ ರಮೇಶ್ ರವರೇ, ಆ ಉಪ ಸಮಿತಿಗೆ ನಾನು ಮೊದಲು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜಿಲ್ಲೆಯ ವಿವಿಧ ಭಾಗಗಳಿಂದ ಅರ್ಹ ಮಕ್ಕಳನ್ನು ನೀವು ಗುರುತಿಸಿದ್ದೀರಾ, ಅವರಿಗೆ ಇಲ್ಲಿ ನಾವು ಸವಲತ್ತುಗಳನ್ನು ಕೊಟ್ಟಿದ್ದೀವಿ. ಮಾನ್ಯ ಅತಿಥಿಗಳೇ, ನಾವು ಕೇವಲ 30 ಮಂದಿಗೆ ಈ ತರ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿಕೊಂಡಿದ್ದೋ. ಈ 40 ಮಂದಿಗೆ ಕೊಡ್ಲಿಕ್ಕೆ ಕಾರಣ ಕೂಡ ನಮ್ಮ ನಿಯಾಜ್ ಸುಂಟಿಕೊಪ್ಪ ಅವರ ಒಂದು ಪ್ರಯತ್ನ. ನಮ್ಮ ಬಡ್ಜೆಟ್ಗಿಂತ ಹೋಲ್ಸೇಲ್ ದರದಲ್ಲಿ ಅದನ್ನು ಕಡಿಮೆ ಮಾಡಿ ಹೆಚ್ಚು ಮಕ್ಕಳನ್ನ ಗುರುತಿಸುವಂತ ಕೆಲಸ ಆಯ್ಕೆ ಸಮಿತಿಯವರು ಮಾಡಿದ್ದೀರಾ, ನಿಮಗೆ ಧನ್ಯವಾದಗಳು. ದಕ್ಷಿಣ ಕೊಡಗಿನಲ್ಲಿ ಪ್ರಪ್ರಥಮ ಬಾರಿಗೆ ಇಂಥ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜಿಸಬೇಕು ಅಂತ ನಮಗೆ ಸಲಹೆ ನೀಡಿ ಈ ಒಂದು ಕಾರ್ಯಕ್ರಮದ ಮುಖ್ಯ ರೂವಾರಿ ನನ್ನ ಆತ್ಮೀಯರಾದ ಅನಿಲ್ ರೈ ಸರ್ ಅವರು ದಕ್ಷಿಣ ಆಫ್ರಿಕಾದಲ್ಲಿದ್ದ ಅವರು ಹೇಳಿದ್ರು, ಸರ್ ನನಗೆ ಮಕ್ಕಳ ಜೊತೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ. ನಾಳೆ ಅವ್ರು ಹೋಗ್ತಾ ಇದ್ದಾರೆ ಸೌತ್ ಆಫ್ರಿಕಾಗೆ. ಸಾಮಾನ್ಯವಾಗಿ ನಾವು ಭಾನುವಾರ ರಜಾ ದಿನಗಳಲ್ಲಿ ನಮ್ಮ ಕಾರ್ಯಕ್ರಮವನ್ನು ಮಾಡುವಂಥದ್ದು. ಸೊ ಅವರು ನಾಳೆ ಹೋಗ್ತಾ ಇದ್ದಾರೆ ಅಂತ ಏಕೈಕ ಉದ್ದೇಶದಿಂದ ದಕ್ಷಿಣ ಕೊಡಗಿನ ಈ ಭಾಗದಲ್ಲಿ ನಾವೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಚಂಗಪ್ಪನವರು ಮತ್ತು ತಂಡದವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಇಲ್ಲಿ ಅತಿಥಿ ಬೇಕು ನಮಗೆ ಅಂತ ಹೇಳುವಾಗ ನನ್ನ ಸಲಹೆ ಇದ್ದಿದ್ದು ಪೊನ್ನಂಪೇಟೆಯ ಆಯ್ದಂತಹ ಭಾಗದಲ್ಲಿರುವಂತಹ ಗಣ್ಯರನ್ನು ನೀವು ಗುರುತಿಸಿ ಅಂತ. ಅದೇ ರೀತಿ ತಾಯಿ ಪಾರ್ವತಿ ಬೋಪಯ್ಯನವರ ಹೆಸರನ್ನು ಕೂಡ ನಾನೇ ಸೂಚಿಸಿದ್ದು ಇವತ್ತು. ಕಾರಣ ಇಷ್ಟೇ, ಪುಣ್ಯಭೂಮಿ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ನಾನು ಬಂದಿದ್ದೆ, ಅವರ ಮಾತುಗಳನ್ನ ಕೇಳಿದೆ, ಅವರ ಅನುಭವಗಳನ್ನ ಕೇಳಿದೆ. ಈ 84 85 ಇಳಿ ವಯಸ್ಸಿನಲ್ಲಿ ಇಷ್ಟೊಂದು ಬಡವರ ಬಗ್ಗೆ ಕಾಳಜಿ ಇಟ್ಟು ಸಹಾಯ ಮಾಡ್ತಾ ಇದ್ದಾರೆ, ಅಂಥವ್ರನ್ನ ನಾವು ನಮ್ಮ ಸಮಾಜದ ವತಿಯಿಂದ ಗುರುತಿಸಬೇಕು ಅಂತೇಳಿ ಅವರಿಗೆ ಒಂದು ಸನ್ಮಾನ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಅದನ್ನು ಕೂಡ ಮಾಡಿದ್ವಿ ನಿಮ್ಮೆಲ್ಲ ಆಶೀರ್ವಾದದಿಂದ. ಬಹಳಷ್ಟು ಕಾರ್ಯಗಳನ್ನ ನಾವು ಮಾಡ್ತಾ ಬಂದಿದ್ದೀವಿ, ಆದ್ರೆ ನಾವೆಲ್ಲೂ ಪ್ರಚಾರವನ್ನು ನಾವು ಬಯಸಲಿಲ್ಲ. ನನ್ನ ಆಪ್ತ ಮಿತ್ರರೊಬ್ಬರು ಚಂದ್ರಾಯಪಟ್ಟಣದಿಂದ ಕೂಡ ಬಂದಿದ್ದಾರೆ, ಅವರಿಗೆ ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ ಸರ್. ಮೈಸೂರಿನಿಂದ ಬಂದಿದ್ದಾರೆ, ಚಾಮರಾಜನಗರದಿಂದ ಬಂದಿದ್ದಾರೆ.